Hello, welcome back to Pooja Maadhu Vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಮೊದಲಿಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾನು ಇವಾಗ ರೆಡಿ ಆಗಿದ್ದೀನಿ. ಸ್ವಲ್ಪ ಫೋಟೋ ತಗೊಳ್ಳೋದಿದೆ, ಅದನ್ನ ಮುಗಿಸ್ಕೊಂಡು ಡೈರೆಕ್ಟ್ ಊರಿಗೆ ಹೋಗ್ಬೇಕು. ಮಮ್ಮಿ ಏನೋ ಕಾರಣದಿಂದ ಮಾಡೋಕ್ಕಾಗಲಿಲ್ಲ, ನಮ್ಮ ದೊಡ್ಡಮ್ಮ ಮಾಡ್ತಿದ್ದಾರೆ. ಅಲ್ಲಿ ಹೋಗಿ ನೋಡಬೇಕು ಏನು ಮಾಡಿದ್ದಾರೆ ಅಂತ. ಯೂಶಲಿ ನಾವು ಇಲ್ಲಿ ಚನ್ನಪಟ್ಟಣದ ಮನೇಲಿ ಯಾವತ್ತೂ ಮಾಡಿಲ್ಲ, ಯಾವಾಗಲೂ ಒಡಕೆ ಹೊಸಳಿಗೆ ಹೋಗೇನೆ ಮಾಡೋದು ಗೌರಿ ಹಬ್ಬನ. ಹಾಗಾಗಿ ಇವಾಗ ರೆಡಿ ಆಗಿದ್ದೀನಿ, ಸೊ ಹೊರಡಬೇಕು. ನಮ್ಮ ಅಪ್ಪು ಅವ್ರಿಗೆ ಗೈಸ್ ಊರಿಗೆ ಬಂದು ನಾನು ನಮ್ಮ ಮಾದು ಇಬ್ರು ಮರ್ತೋಗೋರೆ. ಊರೇ ಪ್ರಪಂಚ ಹೋಗೋದಲ್ವಾ ಅಪ್ಪು?
ಇಲ್ಲ,
ಮತ್ತೆ ಹಾ, ನೆನ್ಸ್ಕೊತೀಯಾ?
ನೆನ್ಸ್ಕೊತೀನಿ.
ಏನ ಫುಲ್ ಮಜಾ ಹೇಳು.
ಹ್ಮ್
ನನ್ ನೋಡು, ಅದೇ ನನ್ ನೋಡ್ತಾ ಇದೀಯಾ
ಇವತ್ತೊಂದೇ ಒಂದು ದಿವಸ
ಯಾಕೆ? ಒಂದೇ ಒಂದಿನ ಯಾಕೆ?
ಅಷ್ಟೇ, ಇನ್ನು ಆಟ ಆಡಲ್ಲ.
ಏನಕ್ಕೆ? ಆಮೇಲೆ ಅವ್ರು ಇವತ್ತು ಫುಲ್ ರೆಸ್ಟು.
ಗೊಜ್ಜೆಲ್ಲ ತಿರ್ಗವ.
ಶಿವವ
ಏನಮ್ಮ?
ಇಲ್ಲಿದ್ರೆ ಸರಿ ನಿನ್ಗೆ ಹಳ್ಳಿಲಿ.
ಅಯ್ಯೋ,
ಹಾ ಗೈಸ್, ಇವರು ನಮ್ಮ ದೊಡ್ಡಮ್ಮ, ನಮ್ಮ ಮಮ್ಮಿ ಅವರ ಊರ್ಗಿತ್ತಿ, ಮೀನ್ಸ್ ನಮ್ಮ ದೊಡ್ಡಪ್ಪನ ಹೆಂಡತಿ. ನಮ್ಮ ಮಮ್ಮಿಗೆ ರೆಸ್ಟ್ ಕೊಟ್ಬಿಟ್ಟು ನಮ್ಮ ದೊಡ್ಡಮ್ಮ ಅಡುಗೆ ಮಾಡೋರು ಇವತ್ತು. ಅಲ್ಲ ದೊಡ್ಡಮ್ಮ, ಏನದು ಬೊಜ್ಜು?
ಹ್ಞೂ ಕಣಮ್ಮ, ಗೊಜ್ಜು ಇನ್ನೂ ಮಾಡಲಿಲ್ಲ.
ಕಡ್ಬೆಲಿ ಕಡ್ಬಿಲ್ಲ.
ನೋಡಿ ಅನ್ನನೂ ತಿನ್ನಿಸ್ಬೇಕು. ಎಲ್ಲ ಮಾಡೋದೆ. ಇನ್ನೊಂದು ಇದು ಮಾಡ್ಬೇಕು ಕಡ್ಬ.
ಹ್ಞೂ ರೆಸ್ಟ್ ಮಾಡಿ ನೀನು. ನೈಟು ಊರಿಗೆ ಹೋಗಿದ್ದು ಲೇಟು. ಸೊ ಫೋಟೋ ಅದು ಇದು ವಿಡಿಯೋ ಅಂತೆಲ್ಲ ಮುಗಿಸ್ಕೊಂಡು ಹೋಗುವಷ್ಟರಲ್ಲಿ ಸೊ ಸಿಕ್ಸ್ ಸಮಥಿಂಗ್ ಆಗೇ ಹೋಯಿತು. ಅಲ್ಲಿ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಮಾಧು ಅವ್ರು ಬಂದಿದ್ದು ನೈನ್ ತರ್ಟಿ ರಿಟರ್ನ್ ಕರ್ಕೊಂಡು ಬಂದರು. ಸೊ ಇವಾಗ ಗುರುವಾರ ಎದ್ದು ಪೂಜೆ ಎಲ್ಲ ಮಾಡಿ ಎಲ್ಲ ಮಾಡಿ ತಿಂಡಿ ಉಪ್ಪಿಟ್ಟು ಮಾಡಿದ್ದೆ. ಸೊ ಇವಾಗ ಉಪ್ಸಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿನ ಹುರಿಯೋಕೆ ಇಟ್ಟಿದ್ದೀನಿ. ಇಲ್ಲಿ ಈರುಳ್ಳಿ ಎಲ್ಲ ಕಟ್ ಮಾಡಬೇಕು, ಬೆಳ್ಳುಳ್ಳಿ ಎಲ್ಲ ಬಿಡಿಸಿಡ್ತಾ ಇದ್ದೀನಿ ಖಾರ ಮಾಡೋಕ್ಕೆ. ಸೊ ಗೈಸ್, ನಮ್ಮ ಮಮ್ಮಿ ಅಲ್ಲೇ ಇದ್ದಾರೆ ಊರಲ್ಲಿ, ಹಂಗಾಗಿ ನಾನೇ ಮಾಡೋಣ ಅಂತೇಳಿ ಬಂದು ಮಾಡ್ತೀನಿ ಅಂತ ಅಂದರು. ಅವ್ರು ಬರೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಸೊ ಇವಾಗ ನಾನು ಉಪ್ಸಾರು ಮಾಡ್ತಾಯಿದ್ದೀನಿ. ಉಪ್ಸಾರು ಖಾರ ಫಸ್ಟು ರೆಡಿ ಮಾಡ್ಕೋಬೇಕು. ಹೀರೆಕಾಯಿ ಉಪ್ಸಾರು ಮಾಡೋಣ ಅಂತೇಳಿ ಹೀರೆಕಾಯಿ ತೆಗೆದು ಇಟ್ಟಿದ್ದೀನಿ. ಸೊ ಹೀರೆಕಾಯಿ ಉಪ್ಸಾರೆ ಮಾಡಬೇಕು ಇವಾಗ. ನಾನು ಉಪ್ಸಾರು ಖಾರ ಮಾಡೋಕ್ಕೆ ಸೊ ಮೆಣಸಿನ್ಕಾಯಿನ ರೋಸ್ಟ್ ಮಾಡ್ಕೊಂಡಿದ್ದೀನಿ. Then ಮೆಣಸು ಮತ್ತು ಜೀರಿಗೆನೂ ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಬಿಡಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಮತ್ತು ಸ್ವಲ್ಪ ಹುಣಸೆಹಣ್ಣು, ಅದಾದಮೇಲೆ ಸ್ವಲ್ಪ ತೆಂಗಿನಕಾಯಿ.
ಇದಕ್ಕೆ ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ನಾನಿವಾಗ ಖಾರ ರುಬ್ಕೊಂಡು ಬಂದೆ ಗೈಸ್. ಇವಾಗ ಸೊ ನಾನು ಒಂದು ಕುಕ್ಕರಿಗೆ ಏನಿದು ತೊಗರಿಕಾಳು ಮತ್ತು ಹೆಸರು ಕಾಳನ್ನ ಹಾಕಿ ಹಾಕ್ತಾಯಿದ್ದೀನಿ. ಅದೆರಡನ್ನು ಇವಾಗ ಒನ್ ಟೂ ವಿಸಿಲ್ ಕುಗ್ಸ್ಕೋಬೇಕು. ಓಪನಾಗಿ ಮಾಡೋಣ ಅಂತ ಹೇಳಿ ರೈಸ್ಗೆ ಇಡ್ತಾಯಿದ್ದೀನಿ. ಸೊ ಇದರಿಂದ ಬರೋ ಅದು ಲಾಸ್ಟಲ್ಲಿ ಬೇಯ್ತಾ ಬೇಯ್ತಾ ಗಂಜಿ ಥರ ಬರುತ್ತೆ ಅಲ್ವಾ, ಅದನ್ನು ಫೇಸಿಗೆ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಲಾಸ್ಟಲ್ಲಿ ಹೇಳ್ಕೊಡ್ತೀನಿ ನಾನು. ಇವಾಗ ಟೊಮೊಟೊನೂ ಹಾಕಿದ್ದೆ ನಾನು ಬೇಯಿಸೋಕ್ಕೆ. ಟೊಮೊಟೊನ ತೆಗೆದು ಸ್ವಲ್ಪ ರುಬ್ಕೋಬೇಕು. ಬೇಳೆ ಮತ್ತು ಹೆಸರು ಕಾಳು ಎರಡು ಬೆಂದಿದೆ. ಇದಕ್ಕೆ ಹೀರೆಕಾಯಿನ ಆ್ಯಡ್ ಮಾಡಬೇಕು. ಸೊ ಇದು ಕ್ಲೋಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಹಾಗೆ ಬೇಯೋಕ್ಕೆ ಇಟ್ಕೋಬೇಕು. ಈ ಕಡೆ ರೈಸ್ ಕೂಡ ಆಯ್ತೈತೆ ಗೈಸ್, ಒಂದು ಟೂ ಮಿನಿಟ್ಸಲ್ಲಿ ರೈಸ್ ಆಗೋಯ್ತು. ಅಷ್ಟರಲ್ಲಿ ಇದನ್ನು ರುಬ್ಕೊಬರ್ತೀನಿ. ನಾನು ಇದನ್ನೇ ಹೇಳಿದ್ದು, ಫೇಸಿಗೆ ಯೂಸ್ ಮಾಡಿದ್ರೆ ಲೈಕ್ ಗ್ಲೋಯಿಂಗ್ ಸ್ಕಿನ್ ಬೇಕು ಅಂತ ಅನ್ನೋರಿಗೆ ಯೂಸ್ ಆಗುತ್ತೆ. ಇದ್ರ ಜೊತೆ ಅಕ್ಕಿ ಹಿಟ್ಟು, ಸ್ವಲ್ಪ ಮೊಸರು, ಕಡಲೆ ಹಿಟ್ಟು ಎಲ್ಲ ಹಾಕೊಂಡು ಯೂಸ್ ಮಾಡ್ಬೋದು. ನಾಳೆ ತೋರಿಸ್ತೀನಿ ಇದನ್ನ ನಾನು. ಸೊ ನೀವು ಕುಕ್ಕರಲ್ಲಿ ಮಾಡಿಬಿಟ್ರೆ ಈ ಥರ ಸಿಗೋದೇ ಇಲ್ಲ ನಿಮಗೆ. ಹಿಂಗೆ ಓಪನ್ ಅಪ್ಪಾಗಿ ಮಾಡಿದಾಗ ಸಿಗುತ್ತೆ. ಸಾಕು ನಮಗೆ. ಸೊ ಇವಾಗ ಇಲ್ಲಿ ಈ ಕಡೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಪಲ್ಯ ಹುರಿಯೋಕ್ಕೆ. ಇವಾಗ ಇದನ್ನು ಸೋಸ್ಕೋಬೇಕು. ಕಾಳು ಮತ್ತು ಹೀರೆಕಾಯಿ ಎರಡು ಮೊಸರಾಗ್ಬಿಟ್ಟೈತೆ. ಅಪರೂಪಕ್ಕೆ ಅಡುಗೆ ಮಾಡಿದ್ರೆ ಹಿಂಗೆ ಗೈಸ್ ಆಗೋದು. ಆದರೂ ಚೆನ್ನಾಗಿರುತ್ತೆ ಒಂಥರ ಬೆಂದಿದ್ರೆ. ಪಲ್ಯ ಒಂದು ಮಾಡಿಕೊಂಡ್ರೆ ರೆಡಿ. ಟೊಮೊಟೊ ಮತ್ತು ಉಪ್ಸಾರು ಖಾರ ಎರಡೂ ರುಬ್ಬಿರೋದನ್ನ ಇವಾಗ ಉಪ್ಸಾರು ಒಳಗಡೆಗೆ ಹಾಕೋಬೇಕು. ಪಲ್ಯ ಒಂದು ಮಾಡಿದ್ರೆ ಉಪ್ಸಾರು ರೆಡಿ. ಇವಾಗ ಪಲ್ಯ ಮಾಡೋಕ್ಕೆ ಎಣ್ಣೆ ಹಾಕಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. Then ಅದಾದಮೇಲೆ ಈರುಳ್ಳಿ ಚೆನ್ನಾಗಿ ರೋಸ್ಟ್ ಮಾಡಬೇಕಿದ್ದನ್ನು.
ಉಪ್ಸಾರು ಮುಗೀತು. ಸೊ ಉಪ್ಸಾರಿಗೆ ನಾನು ಸಾಲ್ಟ್ ಹಾಕಲಿಲ್ಲ, ಯಾಕಂದರೆ ಆವಾಗಲೇ ನಾನು ಬೇಳೆ ಮತ್ತು ಕಾಳು ಹಾಕಿ ಇದನ್ನು ಹಾಕಿದ್ನಲ್ಲ ಹೀರೆಕಾಯಿನ, ಆವಾಗಲೇ ಉಪ್ಪು ಹಾಕ್ಕೊಂಡಿದ್ದೆ ನಾನು. ಇವಾಗ ಇದಕ್ಕೆ ಪಲ್ಯಕ್ಕೂ ಕೂಡ ನೋಡ್ಕೊಂಡು ಹಾಕ್ತೀನಿ, ಹಾಕೋದಿಲ್ಲ. ಬೇಳೆ ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ಸೊ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರು. ಲಾಸ್ಟಿಗೆ ಇವಾಗ ಕಾಯಿ ಹಾಕಿ ರೋಸ್ಟ್ ಮಾಡಿದ್ದೀನಿ, ಅದು ಜಾಸ್ತಿ ಮಾಡೋದಿಲ್ಲ. ಇವಾಗ ಬೇಯಿಸಿಟ್ಕೊಂಡಿರೋ ಕಾಳು ಮತ್ತು ಹೀರೆಕಾಯಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಬೇವ್ರ್ತಾ ಇದ್ದೀನಿ ಗೈಸ್ ನಾನು, ಬಿಸಿ ಬಿಸಿ ಸಾಕಾಗಿ ಮುಂದೆ ನಿಂತ್ಕೊಂಡು ಬೇವ್ರ್ತಾ ಇದ್ದೀನಿ. ಸೊ ಪಲ್ಯನೂ ರೆಡಿ ಆಯಿತು, ಈ ಕಡೆ ರೈಸು ರೆಡಿ ಆಯಿತು, ಈ ಕಡೆ ಉಪ್ಸಾರು ರೆಡಿ ಆಯಿತು. ಸೊ ನನಗೆ ಬೆಳಗ್ಗೆದೇ ಉಪ್ಪಿಟ್ಟು ಸ್ವಲ್ಪ ಪಲ್ಯ ತಿನ್ನಬೇಕು, ಯಾಕಂದರೆ ಇವತ್ತು ನಾನು ಥರ್ಸ್ಡೇ ರೈಸ್ ತಿನ್ನೋದಿಲ್ಲ. ಹಾಗಾಗಿ ನಮ್ಮ ಜೊತೆ ಅಮ್ಮೋರಿದ್ದಾರೆ, ಅಮ್ಮು ಈ ಬ್ಯಾಚಿಗೆ ವರ್ಕ್ ಮಾಡೋಕೆ ಬರ್ತಿದ್ದಾಳೆ, ಅಮ್ಮಗೆ ಟೇಸ್ಟ್ ನೋಡೋಕೆ ಕೊಡ್ತೀನಿ. ಅದಾದಮೇಲೆ ನೆಕ್ಸ್ಟು ನಮ್ಮ ಮಾಧವ್ರು ಬರ್ತಾರೆ. ಸೊ ಗ್ಯಾಪಲ್ಲಿ ನಿಶಾ ಮತ್ತು ಮಧು ಕಾಲ್ ಮಾಡಿದರು ಗೈಸ್, ವಿಡಿಯೋ ಕಾಲ್ ಮಾಡಿದರು, ತೋರಿಸ್ಬೇಕಿತ್ತು ಮರ್ಕೊಂಡೆ. ವಿಡಿಯೋ ಆಫ್ ಆಗಿತ್ತು ಅವ್ರು ಮಾಡಿದಾಗ, ಆ ಫೋನಿಗೆ ಮಾಡಿದರು, ತೋರ್ಸೋಕ್ಕಾಗಲಿಲ್ಲ. ಚಿಕ್ಕಮಂಗ್ಳೂರಿಗೆ ಹೋಗಿದ್ದಾರೆ, ಸೊ ಇವತ್ತು ಬರ್ಬೋದು ಅನಿಸುತ್ತೆ ಮೇ ಬಿ. ಓಕೆ, ಟೇಸ್ಟು ಕೊಡೋಣ, ಹೇಗಿದೆ ಏನು ನೋಡಲಿ. ಉಪ್ಸಾರು, ಪಲ್ಯ, ಖಾರ, ಅನ್ನ ರೆಡಿ. ಮುದ್ದೆ ಒಂದು ಮಾಧುವ್ರು ಬಂದ್ಮೇಲೆ ಮಾಡಬೇಕು ಗೈಸ್. ಇವಾಗ ನಾನು ಮಾಡಿರೋ ಅಡುಗೆ ನಿನ್ನ ಮೇಲೆ ಪ್ರಯೋಗ ಮಾಡ್ತಾಯಿದ್ದೀನಿ. ಪ್ರಯೋಗ ಅಂತ ಏನಲ್ಲ, ಚೆನ್ನಾಗೇ ಮಾಡ್ತೀನಿ, ತಿನ್ಬಿಟ್ಟು ಹೇಳ್ಬಾ. ಹೆಂಗೈತೆ ನಿಜ ಹೇಳು.
ಚೆನ್ನಾಗೈತೆ ನಿಜ.
ನಿಜ ಉಪ್ಸಾರು ಚೆನ್ನಾಗೈತಾ?
ಹ್ಞೂ,
ನಮ್ಮ ಮಮ್ಮಿ ಪ್ರಭಾವ ಎಲ್ಲ, ನಮ್ಮ ಮಮ್ಮಿ ಹೇಳ್ಕೊಟ್ಟಿರೋದು ಮಾಡಿದ್ದೀನಿ ಅಷ್ಟೆ.
ಚೆನ್ನಾಗೈತೆ.
ಪಲ್ಯ ಪಲ್ಯ ತಿಂದ
ಪಲ್ಯನೂ ಚೆನ್ನಾಗೈತೆ, ಕರೆಕ್ಟಾಗೈತೆ.
ನೀನು ಹೋಗಿ ಟ್ರೈ ಮಾಡು. ನೋಡ್ಕೊಂಡಿದ್ದಿಲ್ಲ, ನಿಮ್ಮಮ್ಮ ಖುಷಿಯಾಗಿ ಬಿಡಬೇಕು. ಗೈಸ್, ಈ ಹೆಣ್ಗೆ ಏನು ಬರಲ್ತಂತೆ.
ಮಾಡ್ತೀನಿ ಸ್ವಲ್ಪ ಸ್ವಲ್ಪ.
ಹಾಂ, ಹೋಗಿ ಮಾಡಿ ಮತ್ತೆ ಟ್ರೈ ಮಾಡು.
ಊಟ ಅಡುಗೆ ಎಲ್ಲ ಮಾಡಲ್ತು.
ಹ್ಞೂ, ಕಲಿಬೇಕಲ್ಲ ನಾವು ಹೆಣ್ಮಕ್ಳು. ನಿಮ್ಮಮ್ಮ ಬಂದಾಗ ಹೇಳ್ತೀನಿ. ಕ್ಲಾಸ್ ಇತ್ತು, ಕ್ಲಾಸ್ ಮುಗಿಸ್ಕೊಂಡು ಬಂದೆ. ತ್ರೀ ಡೇಸ್ ರಜಾ ಕೊಟ್ಟಿದ್ವಿ, ಯಾಕಂದರೆ ಗೌರಿ ಹಬ್ಬ ಅಂತ ಅಂದಮೇಲೆ ಯೂಶಲಿ ಹೆಣ್ಮಕ್ಳಿಗೆ ಸ್ಪೆಷಲ್ ಅಂತ ಅನಿಸುತ್ತೆ. ಸೊ ಹಂಗಾಗಿ ಮುಗೀತು, ಬಂದೆ. ಇವಾಗ ನಾನು ಒಂದು ಪ್ರಾಡಕ್ಟ್ನ ತರಿಸಿದ್ದೆ, ಸೊ ಇದ್ರ ಬಗ್ಗೆ ನಿಮ್ಗೆ ಹೇಳೋಣ ಅಂತ ಹೇಳಿ ಬಂದೆ. ಸೊ ವೈಪ್ ಮಾಡೋಕ್ಕೆ ಅಂದರೆ ಈಗ ಸ್ಟವ್ ಇರ್ಬೋದು, ಅಡುಗೆ ಮನೆ ಕ್ಲೀನ್ ಮಾಡೋಕ್ಕಿರ್ಬೋದು, ಯೂಸ್ ಮಾಡೋಕ್ಕೆ ಕಿಚನ್ ಟವಲ್ಸು. ಸೊ ನನಗೆ ನೋಡಿದ ತಕ್ಷಣ ಅಲ್ಲಿ ಇಷ್ಟ ಆಯಿತು. ಅಂದರೆ ಇದು ಇನ್ನೊಂದು ಏನಂದರೆ ರೀಯೂಸಬಲ್, ಅಂದರೆ ಯೂಸ್ ಮಾಡ್ಕೋಬೋದು ಒಂದು ಹಂಡ್ರೆಡ್ ಟೈಮ್ಸ್ ಅಂತ ಹೇಳಿದ್ದಾರೆ, ನೋಡಬೇಕು.
ಸೊ ಈ ಥರ ಇರುತ್ತೆ. ಇದನ್ನು ನೀವು ನಿಮಗೆ ಎಷ್ಟು ಅವಶ್ಯಕತೆ ಇರುತ್ತೆ ಅದನ್ನು ಯೂಸ್ ಮಾಡಿಕೊಂಡು, ಸೊ ಇವಾಗ ಸ್ಟವ್ ಏನಾದರೂ ಗಲೀಜಾಗಿದ್ರೆ ಸ್ಟವ್ ಹತ್ರ ಮತ್ತು ಎಲ್ಲ ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡ್ಕೋಬೋದು. ಸೊ ಅದಾದಮೇಲೆ ನೀವು ಹಂಡ್ರೆಡ್ ಟೈಮ್ಸ್ ವಾಶ್ ಮಾಡಿ ಕೂಡ ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ನಾನು ಯೂಸ್ ಮಾಡ್ತೀನಿ, ನೋಡೋಣ ರಿಸಲ್ಟ್ ಹೇಗಿರುತ್ತೆ ಅಂತ. ಸೊ ತರಿಸ್ದೆ ಅಲ್ವಾ, ಅದಕ್ಕೆ ನಿಮಗೂ ಯಾರಿಗಾದ್ರೂ ಯೂಸ್ ಆದರೆ, ಯೂಶಲಿ ಇವಾಗ ಬಟ್ಟೆಗಳನ್ನ ಪದೇ ಪದೇ ಸುಮ್ಮನೆ ಕ್ಲೀನ್ ಮಾಡಿ ಮಾಡಿ ಮಾಡೋದಕ್ಕಿಂತ ಇದು ಬೆಟರ್ ಅಂತ ಅನ್ನಿಸ್ತು ನನಗೆ. ಸೊ ಹಂಗಾಗಿ ನಾನು ಸುಮ್ಮನೆ ಇನ್ಸ್ಟಾಗ್ರಾಮಲ್ಲಿ ನೋಡ್ತಿದ್ದೆ, ಹಂಗೆ ಸಿಕ್ತು ವೈಪ್ಸ್ ಅಂತ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ಕೊಡ್ತೀನಿ. ಇವತ್ತು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿರಲಿಲ್ಲ ಗೈಸ್, ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಓಕೆ, ನಾನು ಇವಾಗ ದೇವಸ್ಥಾನಕ್ಕೆ ಹೊರಡ್ತೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu vlog. So next ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ತುಂಬ ಜನ ನಾನು ಹೋಮ್ ಟೂರ್ ಮಾಡ್ತಿಲ್ಲ ಅಂತ ಬೇಜಾರು ಮಾಡ್ಕೋತಾ ಇದ್ದೀರಾ. ಸೊ ಏನಂದರೆ ನನಗೆ ಹೋಮ್ ಟೂರ್ ಮಾಡಬೇಕಿದ್ದಾಗ ನನ್ನ ಹಸ್ಬೆಂಡ್ ಫ್ರೀ ಇರಬೇಕು. ಸೊ ಅವ್ರಿಗೆ ಇನ್ ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕಂದ್ರೆ ಅವ್ರಿಗೆ ಮಾತ್ರ ಸಾಧ್ಯ. ಯಾಕಂದರೆ ಸೊ ಒಂದು ವಿಡಿಯೋ ಅಂತ ಮಾಡಿದಾಗ ಆ ಕಂಟೆಂಟಲ್ಲಿ ನಿಮಗೆ ಖುಷಿ ಸಿಗಬೇಕು. ಮೀನ್ಸ್ ಅಂದರೆ ಇವಾಗ ಒಂದು ಪ್ರಾಡಕ್ಟ್ ಬಗ್ಗೆ ಏನೇ ಕೇಳಬೇಕಿದ್ರು ಅವರಾದರೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಅವ್ರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಲೈಕ್ ಅಂದರೆ ಸೆಲೆಕ್ಷನ್ ಇರ್ಬೋದು, ಎಲ್ಲ ನಂದೇ ಇರ್ಬೋದು. ಆದ್ರೂ ಸೊ ಪ್ರತಿಯೊಂದು ನಿಮಗೆ ಡೀಟೇಲ್ಸ್ ಬೇಕು. ವುಡ್ ವರ್ಕಿಂದ ಹಿಡಿದು ಫ್ಲೋರಿಂಗಿಂದ ಹಿಡಿದು ಎಲ್ಲ ಡೀಟೇಲ್ಸ್ ಬೇಕು ಅಂತಂದರೆ ಅವ್ರು ಮಾತ್ರ ಕೊಡ್ಲಿಕ್ಕೆ ಸಾಧ್ಯ. ಸೊ ಅವ್ರು ಫ್ರೀ ಮಾಡಿಕೊಂಡು ಒಂದಿನ ಯಾವಾಗಾದರೂ ಮನೇಲಿ ಫ್ರೀಯಾಗಿರ್ತಾರಲ್ಲ, ಆವಾಗ ವೀಡಿಯೋ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಅಲ್ಲಿ ತನಕ ವೆಯ್ಟ್ ಮಾಡಿ. ಓಕೆ ಗಾಯ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟಾಟಾ.